Siddaramaiah ನವರನ್ನ ಅಭಿಷೇಕ್ ಮನು ಸಿಂಘ್ವಿಯೋ ಕಪಿಲ್ ಸಿಬ್ಬಲ್ ಅವರು ಬಚಾವ್ ಮಾಡ್ಯಾರೇನು ಅಂತ ಒಂದು ಹಿನ್ನೆಲೆ ಅವರಿಗಿದೆಯೇ? ಅವರು ಎಷ್ಟು ಕೇಸನ್ನ ತೆಗೆದುಕೊಂಡಿದ್ದಾರೆ, ಎಷ್ಟು ಕೇಸನ್ನ ಗೆದ್ದಿದ್ದಾರೆ? ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ಲ. ದುಡ್ಡು, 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 ಅಧಿಕಾರ, ಅಧಿಕಾರ, ಅಧಿಕಾರ. CONGRESSಿನ ಚಪ್ಪಲಿ ನೆಕ್ಕುವ, CONGRESSಿನ ಇಡೀ ದೇಶದ್ರೋಹಿತನದ ಪರವಾಗಿ ವಾದಿಸುವ ನಂಬರ್ ಒನ್ ಲಾಯರ್ ಯಾರು? ಇದೇ ಕಪಿಲ್ ಸಿಬ್ಬಲ್. ಕೇಜ್ರಿವಾಲ್ನನ್ನ, ಮನು ಸಿಸೋಡಿಯಾ ಅವರನ್ನ, ರಾಘವ್ ಚಡ್ಡಾ ಅವರನ್ನ ಕನಿಷ್ಠ ಪಕ್ಷ ಬೇಲ್ ಕೊಡಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ದಂತ ಈ ಮಹಾನ್ ಲಾಯರು ನಮ್ಮ Siddaramaiah ನವರನ್ನ ಉಳಿಸಬಲ್ಲರೇ? ಹಿಂದಿ ಭಾಷಾ ವಿರೋಧ, ಹಿಂದಿಯನ್ನ ಹೇರ್ತಾ ಇದ್ದಾರೆ, ಹಿಂದಿ ವಾಲರು ಅಂತ ಬಹಳ ಅದ್ಭುತವಾಗಿ ಮಾತಾಡುವಂಥ Siddaramaiah ನವರೇ, ನಿಮಗೆ ಕನ್ನಡದ ಲಾಯರ್ಗಳು ಏನು ಪುಟಗೋಸಿಗಳು ಅಂತ ಅನಿಸ್ತಾ, ವಿಷಿಣ್ಣರು ಅಂತ ಅನಿಸ್ತಾ, ಅಸಮರ್ಥರು ಅಂತ ಅನಿಸ್ತಾ? ನೀವು ಅಭಿಷೇಕ್ ಮನು ಸಿಂಘ್ವಿ ಅಥವಾ ಕಪಿಲ್ ಸಿಬ್ಬಲ್ ಅವರ ಪಾದ ಹಿಡಿದು ಅವರನ್ನ ಇಲ್ಲಿ ಕರ್ಕೊ ಬಂದಿದ್ದೀರಿ ಅನ್ನೋದ್ರ ಅರ್ಥ ಸ್ಪೆಷಲ್ ಫ್ಲೈಟು ಇತ್ಯಾದಿ ಅವರ ಮರ್ಜಿಯನ್ನ ಕಾಯ್ತಿದ್ದೀರಿ ಅಂತಂದ್ರೆ ಅರ್ಥ ಏನು? ಕರ್ನಾಟಕದ ವಕೀಲರುಗಳ ಪ್ರತಿಷ್ಠೆಯನ್ನ ಮಣ್ಣು ಪಾಲು ಮಾಡಿದ್ದಾರೆ. ನಮಸ್ತೆ, B Ganapathi News ಚಾನೆಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಇದೇ muda ಕೇಸಿಗೆ ರಾಜ್ಯಪಾಲ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರದ ಏನು ಕಾನೂನಿನ ಸಮರಕ್ಕೆ ಮುಂದಾದಂಥ ಸಿ ಎಂ Siddaramaiah ನವರ ಪ್ರಕರಣ ಏನಿದೆ, ಅದಕ್ಕೆ ದೆಹಲಿಯ ಅತ್ಯಂತ ಪ್ರಖ್ಯಾತ ಮತ್ತು ದುಬಾರಿ abhishek manu singhvi ಹಾಗೂ ಇನ್ನು ಬರಬಹುದಾದ ಸಾಧ್ಯತೆಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದಾಗ ಕಪಿಲ್ ಸಿಬ್ಬಲ್ ಈ ಇಬ್ಬರನ್ನ ಆಯ್ಕೆ ಮಾಡಿದ್ದನ್ನು ಮತ್ತು ಅಭಿಷೇಕ್ ಸಿಂಘ್ವಿ ಅವರ ಲಾಯರ್ ಫೀಸ್ ಏನಿದೆ ಅದು ಎಷ್ಟು ದುಬಾರಿ ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತಂದಿದ್ದೆ. ಈ ದುಬಾರಿ ಫೀಸನ್ನು ಕೊಡುವವರು ಯಾರು? ರಾಜ್ಯದ ಬೊಕ್ಕಸದಿಂದ ಕೊಡ್ತೀರೋ, ನಿಮ್ಮ ಜೇಬಿಂದ ಕೊಡ್ತೀರೋ? ನಿಮ್ಮ ಜೇಬಿಂದ ಕೊಡ್ತೀರಿ ಅಂತ ಆದರೆ ಅದನ್ನು ನಂಬುವ ಸ್ಥಿತಿಯಲ್ಲಿ ನಾವು ಇಲ್ಲ, ರಾಜ್ಯದ ಜನತೆಯೂ ಇಲ್ಲ. ಯಾಕೆ ಅನ್ನೋದನ್ನು ಅದನ್ನು ಅಂಕಿಅಂಶಗಳ ಪ್ರಕ ಸಹಿತ ನಿಮ್ಮ ಎದುರು ಇಟ್ಟಿದ್ದೆ. ನೀವೆಲ್ಲರೂ ಅತ್ಯಂತ ಕಾಳಜಿಯಿಂದ ಅದನ್ನು ನೋಡಿದ್ದೀರಿ, ಪ್ರತಿಕ್ರಿಯಿಸಿದ್ದೀರಿ. ಈ ಪ್ರಶ್ನೆಗೆ ಸಾರ್ವಜನಿಕವಾಗಿ ನೈತಿಕತೆಯ ಒಂದು ಲವಲೇಶವಾದರೂ ಇದ್ದರೆ Siddaramaiah ನವರಿಗೆ, ಅಹಿಂದ ನಾಯಕರಿಗೆ, ಬಡವರ ಬಂಧು ಅನ್ನರಾಮಯ್ಯರಿಗೆ, ಸಾಮಾಜಿಕ ನ್ಯಾಯದ ಬಗ್ಗೆನೇ ಮಾತನಾಡುವ, ತನ್ನ ನಲ ನಾಲ್ಕೂವರೆ ದಶಕದ ರಾಜಕೀಯ ಜೀವನ ಅತ್ಯಂತ ಶುದ್ಧ ಮತ್ತು ಸತ್ಯದ ನೆಲೆಯಲ್ಲಿ ನಿರೂಪಿತವಾಗಿದೆ ಅಂತ ಘೋಷಿಸುವ, ದ್ವೇಷ ರಾಜಕಾರಣವೇ ನನ್ನ ರಾಜಕಾರಣದಲ್ಲಿ ಆ ಪುಟಗಳಲ್ಲಿ ಇಲ್ಲ ಅನ್ನುವಂಥ ಮಾತನಾಡುವ Siddaramaiah ನವರು ಇದಕ್ಕೆ ಉತ್ತರಿಸಬೇಕು ಅಂತ ತಾವು ಒಕ್ಕೊರಲಿನಿಂದ ಒತ್ತಾಯಿಸಿದ್ದೀರಿ. ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ, ಅಭಿನಂದಿಸ್ತಾ ಇದ್ದೇನೆ. ಇವತ್ತು ಈ ಅಭಿಷೇಕ್ ಸಿಂಘ್ವಿ ಮತ್ತು ಕಪಿಲ್ ಸಿಬ್ಬಲ್ ಅಂತೇನಿದಾರಲ್ಲ, ಇವರು ಈ ದೇಶದ ಪ್ರಖ್ಯಾತ ಲಾಯರು ಮತ್ತು ಅತ್ಯಂತ ದುಬಾರಿಯ ಲಾಯರ್ಗಳು. ಅನ್ಫಾರ್ಚುನೇಟ್ ಅಂದರೆ ದುರದೃಷ್ಟದ ಮಾತು ಅಂತಂದರೆ ಇವರು ಇಂಡಿ ಕೂಟದ ಸಕ್ರಿಯ ಸದಸ್ಯರು ಮತ್ತು ಕಾಂಗ್ರೆಸ್ಸಿಗರು. ಆದರೆ ಇವರ ಇಡೀ ವೃತ್ತಿ ಜೀವನದ ಒಂದು ಟ್ರ್ಯಾಕ್ ರೆಕಾರ್ಡ್ ಹೇಗಿದೆ? ಇವರು ಇಷ್ಟು ಪ್ರಖ್ಯಾತರು ಯಾಕೆ? ಅಥವಾ ಸ್ವಘೋಷಿತ ಪ್ರಖ್ಯಾತರೋ, ಅಥವಾ ಇವರ ಬ್ರ್ಯಾಂಡನ್ನು ಇವರೇ ಇಡೀ ದೇಶದಲ್ಲಿ ತಮ್ಮನ್ನ ಬಿಟ್ಟರೆ ಬೇರೆಯವರು ಯಾರೂ ಇಲ್ಲ ಅನ್ನುವ ರೀತಿಯಲ್ಲಿ ಕಟ್ಟಿಕೊಂಡಂಥ ಒಂದು ಲಾಯರ್ಗಳು ಏನು ಕತೆ, ಇದನ್ನು ನೋಡಬೇಕು. ಅದರ ಜೊತೆಗೆ Siddaramaiah ನವರನ್ನ ಅಭಿಷೇಕ್ ಮನು ಸಿಂಘ್ವಿಯೋ ಕಪಿಲ್ ಸಿಬ್ಬಲ್ ಅವರೋ ಬಚಾವ್ ಮಾಡ್ಯಾರೇನು ಅಂಥ ಒಂದು ಹಿನ್ನೆಲೆ ಅವರಿಗಿದೆಯೇ? ಅವರು ಎಷ್ಟು ಕೇಸನ್ನು ತೆಗೆದುಕೊಂಡಿದ್ದಾರೆ, ಎಷ್ಟು ಕೇಸನ್ನು ಗೆದ್ದಿದ್ದಾರೆ? ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ಒಬ್ಬ ಪ್ರಖ್ಯಾತ ಲಾಯರು ಯಾವುದೇ ಭ್ರಷ್ಟಾಚಾರ ಮಾಡಿದಂಥ ಈ ದೇಶದ ವೃತ್ತಿಪರ ರಾಜಕಾರಣಿಗಳನ್ನು ನಾಚಿಸುವ ಮಟ್ಟದಲ್ಲಿ ಎಷ್ಟು ಅವರು ಆರ್ಥಿಕವಾಗಿ ಗಟ್ಟಿ ಇದ್ದಾರೆ, ಅವರ ಹಿನ್ನೆಲೆ ಏನು? ಇದರ ಆಧಾರದಲ್ಲಿ Siddaramaiah ನವರ ಈ muda ಹಗರಣದ ಭವಿಷ್ಯವನ್ನು ನಾವು ಊಹಿಸಬಹುದೇ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳನ್ನಿಟ್ಟುಕೊಂಡು ಇವತ್ತು ಮಾತಾಡೋಣ ಅಂತ ನಿಮ್ಮ ಮಧ್ಯೆ ಕೂತಿದ್ದೇನೆ ನಾನು. ಮೊದಲಾಗಿ ಕಪಿಲ್ ಸಿಬ್ಬಲ್ ಯಾಕೆ ಅಂತಂದರೆ, ಕೋಲ್ಕತ್ತಾದ ಅತ್ಯಂತ ಅಮಾನುಷವಾದಂಥ ಘಟನೆ, ಯಾವುದೇ ಅದು ವೃತ್ತಿ ಇರಬಹುದು, ಪ್ರವೃತ್ತಿ ಇರಬಹುದು, ಯಾವುದೇ ಇದ್ರೂ ಕೂಡ ಯಾವುದೇ ಕುಟುಂಬಸ್ಥನು, ಭಾರತೀಯನು ಅಥವಾ ಪ್ರಪಂಚದಲ್ಲಿ ಯಾರೇ ಈ ಕೇಸನ್ನ ತೆಗೆದುಕೊಂಡು ಕಪ್ಪು ಕಾಗೆಯನ್ನ ಬಿಳೆ ಕಾಗೆ ಮಾಡುವಂಥ ಸಾಹಸಕ್ಕೆ ಯಾರೂ ಹೊರಡಲಾರರು. ಯಾಕೆಂತಂದ್ರೆ ಅಷ್ಟು ಭೀಭತ್ಸವಾಗಿದೆ ಕೆ ಆರ್ ಜಿ ಆಸ್ಪತ್ರೆಯಲ್ಲಿ ನಡೆದಂಥ ಈ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣ ಇದೆಯಲ್ಲ, ದಿನಕ್ಕೊಂದು ಚಿತ್ರಣವನ್ನು, ದಿನಕ್ಕೊಂದು ಸತ್ಯದ ನೆಲೆಯನ್ನು ಅನಾವರಣಗೊಳಿಸ್ತಾ ಇದೆ by Supreme Court. Kapil Sibal ಅವರು ಅತ್ಯಾಚಾರಿಗಳ ಪರವಾಗಿ, ಅತ್ಯಾಚಾರವನ್ನು ಆತ್ಮಹತ್ಯೆ ಅಂತ ಬಿಂಬಿಸುವ ಇಡೀ ರ್ಯಾಕೆಟನ್ನು ಕಟ್ಟಿದ ಮಮತಾ ಬ್ಯಾನರ್ಜಿಯವರ ಪರವಾಗಿ, ಅದೇ ಆ ಪ್ರಿನ್ಸಿಪಾಲ್ ಘೋಷ್ ಅವರ ಬಲಗೈ ಬಂಟನೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು, ಅವನನ್ನ ಇವರು ಮಾಡುವ ಅಕ್ರಮ ಚಟುವಟಿಕೆಗಳಿಗೆ ಸೂತ್ರಧಾರನಾಗಿ ಅವನಿಗೆ ಎಲ್ಲಿ ಬೇಕಾದರೂ ನೀನು ಎಷ್ಟು ಬೇಕಾದರೂ ಯಾವುದೇ ಹೊತ್ತಿನಲ್ಲೂ ಸಂಚರಿಸಬಹುದು, ಹೋಗಬಹುದು, ವಿಸಿಟ್ ಕೊಡಬಹುದು ಅನ್ನುವಂಥ ವಿಸಿಟಿಂಗ್ ಕಾರ್ಡ್ ಕೊಟ್ಟಂಥ ದುಷ್ಟನ ಪರವಾಗಿ, ಹೆಣಗಳನ್ನು ಮಾರಾಟ ಮಾಡಿ ದುಡ್ಡು ಮಾಡ್ತಾ ಇದ್ದವನ ಪರವಾಗಿ, ಅಲ್ಲಿ ಓದ್ತಾ ಇರುವಂಥ ವೈದ್ಯಕೀಯ ವಿದ್ಯಾರ್ಥಿಗಳು ಅತ್ಯಂತ ಜಾಣರಾಗಿ ಪರೀಕ್ಷೆಗಳಲ್ಲಿ ಸೂಕ್ತವಾದಂಥ ಪೇಪರ್ ಬರೆದು ಹೈಯೆಸ್ಟ್ ಮಾರ್ಕ್ ತೆಗೆದುಕೊಂಡರೂ ಕೂಡ ಅವರನ್ನು ಫೇಲ್ ಮಾಡಿ ಆಮೇಲೆ ಲಂಚ ತೆಗೆದುಕೊಂಡು ಪಾಸ್ ಮಾಡ್ತಾ ಇದ್ದಂಥ ದುಷ್ಟ ಪ್ರಿನ್ಸಿಪಾಲ್ ಘೋಷ್ ಅವರ ಪರವಾಗಿ ನಿಂತಂಥ ದೀದಿ ಮತ್ತು ಅವರ ಸರ್ಕಾರವನ್ನು ಬಚಾವ್ ಮಾಡಲಿಕ್ಕೆ ಹೊರಟಂಥ ಅಭಿಷೇಕ್ ಸಿಂಘ್ವಿ ಅಲ್ಲ, ಕಪಿಲ್ ಸಿಬ್ಬಲ್. ಈ ಕಪಿಲ್ ಸಿಬ್ಬಲ್ ಬಗ್ಗೆ ಮೊದಲೇ ಮಾತಾಡಲಿಕ್ಕೆ ಕಾರಣ ಇದು. ಪ್ರತಿ ಕ್ಷಣದಲ್ಲೂ C J D Y Chandrachud ಅವರ ತ್ರಿಸದಸ್ಯ ಪೀಠದಿಂದ ಕಪಾಳ ಮೋಕ್ಷ ಮಾಡ್ಕೊಳ್ತಾ ಇರುವಂಥ ಈ ಕಪಿಲ್ ಸಿಬ್ಬಲ್ ಅವರ ಟ್ರ್ಯಾಕ್ ರೆಕಾರ್ಡ್ ಏನು? ಹಾಗಾದರೆ ಇವರು ಪ್ರಖ್ಯಾತರು ಹೇಗೆ, ಯಾಕೆ? ನೋಡಿ, ಇವರು ತೆಗೆದುಕೊಂಡಂಥ ಕೇಸುಗಳನ್ನು ಗಮನಿಸಿದರೆ ಇವರು ದೇಶದ್ರೋಹಿಗಳು, ಜನದ್ರೋಹಿಗಳು, ತಮ್ಮದೇ ಆದಂಥ ವೈಯಕ್ತಿಕವಾದಂಥ ಆಸೆ, ಆಕಾಂಕ್ಷೆ ಮತ್ತು ವೃತ್ತಿ ಮತ್ತು ಭವಿಷ್ಯಕ್ಕಾಗಿ ದೇಶದ ಬಹುತೇಕ ಹಿತಾಸಕ್ತಿಗಳ ವಿರುದ್ಧವಾಗಿ ಇವರು ವಾದಿಸಿದ್ದಾರೆ ಅಂತಾದರೆ ಇವರು ದೇಶದ ಮತ್ತು ಜನರ ಪ್ರಜಾಪ್ರಭುತ್ವದ ಸಂವಿಧಾನದ ವಿರೋಧಿಗಳು ಅನ್ನೋದರ ಬಗ್ಗೆ ಯಾವುದೇ ರೀತಿಯಲ್ಲೂ ನಿಮಗೆ ಸಂಶಯವೇ ಬೇಡ. ಸಂವಿಧಾನ, ಪ್ರಜಾಪ್ರಭುತ್ವ, ಜನತಂತ್ರ ವ್ಯವಸ್ಥೆ, ಅದರ ರಕ್ಷಣೆ ಯಾರು ಅಂದರೆ CONGRESS, ಈಗ ಇಂಡಿ ಕೂಟ ಅನ್ನುವಂಥ ಇದೇ Siddaramaiah ನ ಗ್ಯಾಂಗು, ರಾಹುಲ್ ಗಾಂಧಿಯ ಗ್ಯಾಂಗು, ಅಖಿಲೇಶ್ ಯಾದವರ ಗ್ಯಾಂಗು, ಈ ಎಲ್ಲ ಗ್ಯಾಂಗಿನ ಯಾವುದೇ ಭ್ರಷ್ಟಾಚಾರದ ಯಾವುದೇ ಕೇಸ್ಗಳಿದ್ರೂ ಇವರಿಬ್ಬರೇ ಹ್ಯಾಂಡಲ್ ಮಾಡ್ತಾರೆ ಅಂದರೆ ಇವರು ಎಷ್ಟರ ಮಟ್ಟಿಗೆ ಆತ್ಮವಿಹೀನರು ಮತ್ತು ದೇಶದ್ರೋಹಿಗಳು ಅನ್ನೋದನ್ನು ನೀವು ಗಮನಿಸಬೇಕು. ಮೊದಲಾಗಿ ಅಯೋಧ್ಯೆ ಕೇಸು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಕೂಡದು ಅನ್ನ ಅನ್ನುವಂಥ ಒಂದು ಸಂದರ್ಭದಲ್ಲಿ ಕೇಸ್ ತಗೊಂಡು ಅದನ್ನು ಹೋರಾಟ ಮಾಡಿದವರು ಯಾರು? ಇದೇ ಕಪಿಲ್ ಸಿಬ್ಬಲ್. ಸಂವಿಧಾನ ಬಾಹಿರವಾಗಿ ತತ್ಕಾಲಕ್ಕೆ ಅಂತ ಹಾಕಿದಂಥ ತ್ರೀ ಸೆವೆಂಟಿಯನ್ನ ಎಪ್ಪತ್ತೈದು ವರ್ಷ ಉಳಿಸಿದ CONGRESS ಇನ ದೇಶದ್ರೋಹಿತನವನ್ನ ಮೀರಿ ಜನಹಿತಕ್ಕಾಗಿ, ದೇಶಹಿತಕ್ಕಾಗಿ, ದೇಶದ ಅಖಂಡತೆಗಾಗಿ, ಭದ್ರತೆಗಾಗಿ, ಸಾರ್ವಭೌಮತೆಗಾಗಿ ತ್ರೀ ಸೆವೆಂಟಿಯನ್ನು ತೆಗಿಬೇಕು ಅಂತ ಹೊರಟಾಗ ತೆಗೆದಾಗ ತೆಗೆದಾಗ ಅದರ ರೀಇನ್ಸ್ಟೇಟ್ ಮಾಡಬೇಕು, ಅದನ್ನು ಪುನರ್ಸ್ಥಾಪನೆ ಮಾಡಬೇಕು ಅಂತ ದೇಶದ ಜನರ ಧ್ವನಿಯ ವಿರುದ್ಧವಾಗಿ ನಿಂತು ಲಾಯರ್ಗಿರಿ ಮಾಡಿದವರು ಯಾರು? ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿಯ ಪರವಾಗಿ ಅದರ ಮತ್ತೆ ಪುನರ್ಸ್ಥಾಪನೆಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿದವರು ಇದೇ ಕಪಿಲ್ ಸಿಬ್ಬಲ್. ಆಮೇಲೆ ಮುಸಲ್ಮಾನ ಹೆಣ್ಮಕ್ಕಳ ಸ್ವಾಯತ್ತತೆ, ಸ್ವಾವಲಂಬನೆ, ಅವರ ವೈಯಕ್ತಿಕವಾದ ಘನತೆ, ಗೌರವಕ್ಕೆ ಕುಂದು ತರ್ತಾ ಇರುವಂಥ ತ್ರಿವಳಿ ತಲಾಖನ್ನು, ತ್ರಿಬಲ್ ತಲಾಖನ್ನು ರದ್ದುಪಡಿಸಲಿಕ್ಕೆ ಕಾ ಸರ್ಕಾರ ಮುಂದಾದಾಗ ಅದರ ವಿರುದ್ಧವಾಗಿಯೂ ಹೋರಾಡಿದವರು ಯಾರು? ಕಪಿಲ್ ಸಿಬ್ಬಲ್. ಈಗ ಕೋಲ್ಕತ್ತಾ. ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ಲ. ದುಡ್ಡು, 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 ಅಧಿಕಾರ, ಅಧಿಕಾರ, ಅಧಿಕಾರ. CONGRESS ಇನ ಚಪ್ಪಲಿ ನೆಕ್ಕುವ, CONGRESS ಇನ ಇಡೀ ದೇಶದ್ರೋಹಿತನದ ಪರವಾಗಿ ವಾದಿಸುವ ನಂಬರ್ ಒನ್ ಲಾಯರ್ ಯಾರು? ಇದೇ ಕಪಿಲ್ ಸಿಬ್ಬಲ್. ದೇಶದ್ರೋಹಿಗಳ ಪರ ನಿಂತಿದ್ದಾರೆ, ಆತಂಕವಾದಿಗಳ ಪರ ನಿಂತಿದ್ದಾರೆ. ಅವರಿಗೆ ಕಸಬ್ಬು ಆಗ್ಬೋದು, ಇನ್ನೊಬ್ಬ ಆಗ್ಬೋದು, ಯಾವುದೇ ಆದರೂ ಅಡ್ಡಿಲ್ಲ. ಸಂಸತ್ ಭವನಕ್ಕೇನೆ ಬಾಂಬ್ ಇಟ್ಟವ್ರ ಪರವಾಗಿ ಕೂಡ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ವಾದಿಸ್ತಾರೆ. ಇಂಥ ಲಾಯರ್ಗಳು ಯಾರಿಗೆ ಬೇಕು? ನಮ್ಮ ಅಹಿಂದ ನಾಯಕ ಬಡವರ ಬಂಧು Siddaramaiah ನವರಿಗೆ ಬೇಕು. ಅಂದರೆ ಅವರ ಸಿದ್ಧಾಂತ, ನಡೆ, ನುಡಿ, ರಾಜಕೀಯದ ಪಟುತ್ವ ಮತ್ತು ಓಟಿಗಾಗಿ ರಾಜಕೀಯ ಅಂತಂದಾಗ ಕರ್ನಾಟಕ, ಕರ್ನಾಟಕದ ಜನ ಬಡವರು ಬೇಕು. ಅದೇ ತನ್ನ ಪ್ರತಿಷ್ಠೆ, ತನ್ನದು, ತನ್ನ ಕೇಸು, ತನ್ನ ಭವಿಷ್ಯ, ತನ್ನ ವರ್ತಮಾನ ಅಂತ ಬಂದಾಗ ಕರ್ನಾಟಕವೂ ಬೇಡ, ಕನ್ನಡ ಭಾಷೆಯೂ ಬೇಡ, ಕರ್ನಾಟಕದ ಲಾಯರ್ಗಳಂತೂ ವೇಸ್ಟು, ಅದೇ ಹಿಂದಿ ವಿರೋಧಿಗಳು, ಹಿಂದಿ ವಾಲರು ಅಂತ ಭಾಷಣ ಮಾಡುವಂಥ ಇದೇ Siddaramaiah ನವರಿಗೆ ಅವರ ಕೇಸು, ಅವರ ಭವಿಷ್ಯ ಅಂತ ಬಂದಾಗ ಹಿಂದಿ ವಾಲರ ಚಪ್ಪಲಿಯೇ ಬೇಕು, ಹಿಂದಿ ವಾಲರ ಕಾಲನ್ನೇ ತೊಳೆಬೇಕು, ಮತ್ತು ಅಲ್ಲಿಯ ಪ್ರಖ್ಯಾತ ದುಬಾರಿ ಲಾಯರ್ಗಳೇ ಬೇಕು ಅನ್ನೋದಕ್ಕೆ ಇದೇ ಇಲ್ಲಿ ಬಹಳಷ್ಟು ಸಾಕ್ಷ್ಯಗಳಿವೆ.
ಈ ಇಬ್ಬರೂ ದುಬಾರಿ ಲಾಯರ್ಗಳು. ಹಾಗಾದರೆ ಈಗ ನಾನು ಹೇಳಿದ್ನಲ್ಲ, ಅಯೋಧ್ಯೆ, ತ್ರೀ ಸೆವೆಂಟಿ, ತ್ರಿಬಲ್ ತಲಾಕ್ ಇವೆಲ್ಲವನ್ನ ಕಪಿಲ್ ಸಿಬ್ಬಲ್ನಂತ ಬಹಳ ದುಬಾರಿ ಲಾಯರೇ ವಾದಿಸಿದ್ದು ತಾನೆ. ಹಾಗಾದರೆ ಇದರಲ್ಲಿ ಯಶಸ್ಸು ಎಷ್ಟು? ಹೀಗೆ ಕಪಿಲ್ ಸಿಬ್ಬಲ್ಲರ ಇಡೀ ವೃತ್ತಿ ಜೀವನದ ದಾಖಲೆಗಳನ್ನು ಕೊಡಬಲ್ಲೆ ನನ್ನ ಹತ್ರ ಇದೆ, ಆದರೆ ಸಮಯದ ಅಭಾವ. ಆದ್ದರಿಂದ ಮೇಜರ್ ಕೆಲವು ಪ್ರಕರಣಗಳನ್ನು ನಿಮ್ಮ ಎದುರು ಇಡ್ತಾ ಇದ್ದೇನೆ. ಪೂರ್ಣವಾಗಿ ಸಂಪೂರ್ಣವಾಗಿ ಶೇಕಡ ನೂರರಷ್ಟು ಸೋತದ್ದೇ ದಾಖಲೆ. ಆದರೆ ಇವರು ಈ ಲಾಯರ್ಗಿರಿ ಹೇಗಿರುತ್ತೆ ಅಂದರೆ, ಸೋಲಲಿ ಗೆಲ್ಲಲಿ ಅವರ ಅಕೌಂಟಿಗೆ ಕೋಟಿ ಕೋಟಿಗಳು ನಿಮಿಷದ ಲೆಕ್ಕದಲ್ಲಿ ಹೋಗ್ತವೆ. ಇದು ಒಂದು ರೀತಿಯ ಪ್ರಖ್ಯಾತವಾದಂಥ ಒಂದು ಸಿನಿಮಾ ಗೆದ್ದ ತಕ್ಷಣ ಅವರದ್ದು ಹೇಗೆ ಅಡ್ವರ್ಟೈಸ್ಮೆಂಟ್ ರೇಟು ಡ್ರರ್ ಅಂತ ಈ ಪಾದರಸದ ಹಾಗೆ ಮೇಲೆ ಹೋಗ್ತದೋ, ಅದೇ ರೀತಿ ಇವರು ಇವರ ಬ್ರ್ಯಾಂಡನ್ನು ಇವರೇ ಮೇ ಅದನ್ನು ನಂಬರ್ ಒನ್ ಅಂತ ಮಾಡಿಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಹೋಗಿ ದೀಪಕ್ಕೆ ಹಾತೆ ಬೀಳುವಾಗೆ ಬೀಳ್ತಾ ಇದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಡ. ಇನ್ನೀಗ ನಮ್ಮ ಅಭಿಷೇಕ್ ಮನು ಸಿಂಘ್ವಿ ಅವರ ಬಗ್ಗೆ ಬರೋಣ. ಯಾಕೆಂತಂದರೆ Siddaramaiah ನವರನ್ನು ಸಂಪೂರ್ಣವಾಗಿ ನಾನು ರಕ್ಷಣೆ ಮಾಡ್ತೇನೆ, ನಿಮ್ಮ ಕಾನೂನಿನ ಕುಣಿಕೆ ನಿಮ್ಮ ಕುತ್ತಿಗೆಗೆ ಬೀಳದೇ ಇದ್ದಾಗೆ ನಾನು ನೋಡ್ಕೊಳ್ತೇನೆ ಅಂತ ತಾಜ್ ವೆಸ್ಟ್ ಎಂಡಿನಲ್ಲಿ ಏನು ಸಂಡೇ ನೈಟು ಅದ್ಭುತವಾದಂಥ ಪ್ರತಿಜ್ಞೆಯನ್ನು ಮಾಡಿದಾರಲ್ಲ, ಈ ಖತರ್ನಾಕ್ ಲಾಯರ್ಗಳ ಟ್ರ್ಯಾಕ್ ರೆಕಾರ್ಡ್ ಹೇಗಿದೆ? ಹಾಗಾದರೆ ಇವರು Siddaramaiah ನನ್ನು ರಕ್ಷಿಸುವವರೇ ಅಥವಾ ಭಕ್ಷಿಸುವವರೇ? ಅದು Siddaramaiah ನ ಜೇಬಿನ ಹಣ ಅಲ್ಲ, ನಮ್ಮದು. ಅದನ್ನೀಗ ನೋಡೋಣ. ಆಮ್ ಆದ್ಮಿಯ ಪಕ್ಷದ ಪಾರ್ಟಿಯ ಬಹುಕೋಟಿ ಹಗರಣದ ರೂವಾರಿಗಳಾದಂಥ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಹಾಗೆ ರಾಘವ್ ಚಡ್ಡಾ ಇವರ ಕೇಸನ್ನು ಪಡೆದವರು, ನೋಡಿಕೊಂಡವರು, ವಾದಿಸಿದವರು ಯಾರು ಅಂತಂದರೆ ಇದೇ ಅಭಿಷೇಕ್ ಮನು ಸಿಂಘ್ವಿ. ಕಪಿಲ್ ಸಿಬ್ಬಲ್ರ ಟ್ರ್ಯಾಕ್ ರೆಕಾರ್ಡಿಗೂ ಇವರ ರೆಕಾರ್ಡಿಗೂ ಯಾವುದೇ ವ್ಯತ್ಯಾಸಗಳು ಕಾಣ್ತಾ ಇಲ್ಲ. ಸೋತದ್ದೇ ಇವರ ಗಳಿಕೆ, ಸೋತದ್ದೇ ಇವರ ಒಂದು ಸಾಧನೆ. ಇದೇ ಲಿಕ್ಕರ್ ಸ್ಕ್ಯಾಮು ಮತ್ತು ಅಕ್ರಮ ಹಣ ವರ್ಗಾವಣೆ ಕೇಸಲ್ಲಿ ಜೈಲು ಸೇರಿದ ಸೇರಿರುವ ಕೇಜ್ರಿವಾಲನ್ನ ಅವರಿಗೆ ಜೈಲೂಟದಿಂದ ತಪ್ಪಿಸಲಿಕ್ಕೆ ಸಾಧ್ಯವಾಗಿಲ್ಲ ಇವರಿಗೆ.
ಅದರ ನಂತರ ಕಡೇ ಪಕ್ಷ ಇವರಿಗೊಂದು ಬೇಲನ್ನಾದರೂ ಕೊಡಿಸ್ಲಿಕ್ಕಾಯ್ತೇನೋ ಅಭಿಷೇಕ್ ಮನು ಸಿಂಘ್ವಿಗೆ? ನೋ, ಆಗಲಿಲ್ಲ. ಇನ್ನು ಮನು ಸಿಸೋಡಿಯಾ ಅವರಿಗೆ ಬೇಲ್ ಕೊಡಿಸ್ಲಿಕ್ಕೆ ಈ ಮಹಾನ್ ಲಾಯರು, ನಂಬರ್ ಒನ್ ಲಾಯರ್, ಮಹಾನ್ ಏನು ದುಬಾರಿ ಲಾಯರು ಪಡ್ಕೊಂಡಂಥ ತಿಂಗಳುಗಳೆಷ್ಟು? ಹದಿನೆಂಟು ತಿಂಗಳು ಲೆಕ್ಕ ಹಾಕಿ. ಈಗ ದೇಶದ ಗಮನವನ್ನು ರಾಜ್ಯದ ಗಮನವನ್ನು ಸೆಳೆದಂಥ CONGRESS ಇನ ಇಂಡಿ ಕೂಟದ ಬಹಳ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಉಳಿದಂಥ Siddaramaiah ನವರ muda ಕೇಸು, ಅದರ ರೂವಾರಿ ಯಾರು? ಅಭಿಷೇಕ್ ಮನು ಸಿಂಘ್ವಿ. ಹಾಗಾದರೆ ಇವರು ಕೇಜ್ರಿವಾಲ್ನನ್ನ, ಮನು ಸಿಸೋಡಿಯಾ ಅವರನ್ನ, ರಾಘವ್ ಚಡ್ಡಾ ಅವರನ್ನ ರಕ್ಷಿಸ್ಲಿಕ್ಕಾಗದೇ ಇದ್ದಂಥ, ಬೇಲ್ ಕೊಡಿಸ್ಲಿಕ್ಕೆ, ಕನಿಷ್ಠ ಪಕ್ಷ ಬೇಲ್ ಕೊಡಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ದಂಥ ಈ ಮಹಾನ್ ಲಾಯರು ನಮ್ಮ Siddaramaiah ನವರನ್ನ ಉಳಿಸಬಲ್ಲರೇ? ಇದು ಡಾಲರ್ ಪ್ರಶ್ನೆ. Siddaramaiah ನವರಿಗೆ ಇದೇ ಹೊತ್ತಿನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಬೇಕು. ಕರ್ನಾಟಕ, ಕನ್ನಡ, ಹಿಂದಿ ಭಾಷಾ ವಿರೋಧ, ಹಿಂದಿಯನ್ನು ಹೇರ್ತಾ ಇದ್ದಾರೆ, ಹಿಂದಿ ವಾಲರು ಅಂತ ಬಹಳ ಅದ್ಭುತವಾಗಿ ಮಾತಾಡುವಂಥ Siddaramaiah ನವರೇ, ನಿಮಗೆ ಕನ್ನಡದ ಲಾಯರ್ಗಳು ಏನು ಪುಟಗೋಸಿಗಳು ಅಂತ ಅನಿಸ್ತಾ, ವಿಷಿಣ್ಣರು ಅಂತ ಅನಿಸ್ತಾ, ಅಸಮರ್ಥರು ಅಂತ ಅನಿಸ್ತಾ? ಇದೇ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡುವಲ್ಲಿಯವರೆಗೆ ನಿಮಗೆ ಕನ್ನಡದ ಲಾಯರ್ ಬೇಕಿತ್ತು ಪೊನ್ನಣ್ಣ. ಅದೇ ನಿಮಗೆ ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟರೋ ಆವಾಗ ಪೊನ್ನಣ್ಣ ಅವರ ಪ್ರತಿಭೆಯ ಮೇಲೆ ನಿಮಗೆ ನಂಬಿಕೆ ಇರಲಿಲ್ಲ. ಕರ್ನಾಟಕದಲ್ಲಿ ಎಂತೆಂಥ ಲಾಯರ್ಗಳಿದ್ದಾರ್ರೀ, ಎಂತೆಂಥ ಟ್ರ್ಯಾಕ್ ರೆಕಾರ್ಡ್ ಇದ್ದವರಿಂತ ಇದ್ದಾರೆ. ಕರ್ನಾಟಕದಿಂದ ಸುಪ್ರೀಂ ಕೋರ್ಟ್ಗೆ ಹೋಗಿ ವಾದ ಮಾಡುವಂಥ ಪ್ರತಿಷ್ಠಿತ ಲಾಯರ್ಗಳು ನಮ್ಮಲ್ಲಿದ್ದಾರೆ, ಅವರು ನಮ್ಮ ಹೆಮ್ಮೆ. ನಿಮ್ಮ ಹಾಗೆ ಈ ಅಭಿಷೇಕ್ ಸಿಂಘ್ವಿ, ಕಪಿಲ್ ಸಿಬ್ಬಲ್ರ ಹಾಗೆ ಪೇಪರ್ ಟೈಗರ್ಗಳಲ್ಲ ಇವರು, ಸೋಲಿನ ಸರ್ದಾರರಲ್ಲ ಇವರು, ಕೋಟಿ ಕೋಟಿ ಬಾಚುವವರಲ್ಲ. ಅಂಥ ಕನ್ನಡದ ಲಾಯರ್ಗಳ, ವಕೀಲರುಗಳ ಸಾಮೂಹಿಕ ಅಭಿಮಾನವನ್ನ ಕಾಲಡಿಗೆ ಹಾಕಿ ತುಳಿದಿದ್ದೀರಿ Siddaramaiah ನವರೇ ತಾವು. ನೆನಪಿಡಿ, ನೀವು ಅಭಿಷೇಕ್ ಮನು ಸಿಂಘ್ವಿ ಅಥವಾ ಕಪಿಲ್ ಸಿಬ್ಬಲ್ ಅವರ ಪಾದ ಹಿಡಿದು ಅವರನ್ನ ಇಲ್ಲಿ ಕರ್ಕೊಬಂದಿದ್ದೀರಿ ಅನ್ನೋದರ ಅರ್ಥ ಸ್ಪೆಷಲ್ ಫ್ಲೈಟು ಇತ್ಯಾದಿ ಅವರ ಮರ್ಜಿಯನ್ನ ಕಾಯ್ತಿದ್ದೀರಿ ಅಂತಂದ್ರೆ ಅರ್ಥ ಏನು? ಕರ್ನಾಟಕದ ವಕೀಲರುಗಳ ಪ್ರತಿಷ್ಠೆಯನ್ನ ಮಣ್ಣು ಪಾಲು ಮಾಡಿದ್ದೀರಿ.
ಅವರು ವೇಸ್ಟ್ ಕ್ಯಾಂಡಿಡೇಟ್ಗಳು ಅನ್ನೋದನ್ನು ಸಾಮೂಹಿಕವಾಗಿ ಹೇಳುವ ಕೆಲಸವನ್ನು ತಾವು ಮಾಡಿದ್ದೀರಿ ಅನ್ನೋದನ್ನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಆಮೇಲೆ ಇನ್ನೊಂದು ನಿಮ್ಮ ನಿಮ್ಮ ಗಮನಕ್ಕೆ ತರಬೇಕು. ಇಲ್ಲಿಯವರೆಗೆ ಕೇಜ್ರಿವಾಲ್ ಕೇಸಲ್ಲಿ ಒಂದು ವರ್ಷದಲ್ಲಿ ಇದೇ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಕೇಜ್ರಿವಾಲ್ ಪೇಮೆಂಟ್ ಮಾಡಿದ್ದೆಷ್ಟು ಅಂದರೆ ಅಧಿಕೃತವಾಗಿ ಇಪ್ಪತ್ತೆರಡು ಕೋಟಿ. ಒಂದು ಬೇಲ್ ಕೊಡಿಸ್ಲಿಕ್ಕಾಗಿಲ್ಲ, ಜೈಲೂಟ ತಪ್ಪಿಸ್ಲಿಕ್ಕಾಗಿಲ್ಲ. ಆದರೆ ಅವರ ಫೀಸ್ ಎಷ್ಟು ಬಂದಿದೆ? ಇಪ್ಪತ್ತೆರಡು ಕೋಟಿ ಒಂದು ವರ್ಷದಲ್ಲಿ ಲೆಕ್ಕ ಹಾಕಿ. ಕಡಿಮೆ ಕಡಿಮೆ ಅಂದರೂ ಒಂದು ಒಂದು ಕಾಲು ವರ್ಷ ಇದೇ Siddaramaiah ನವರ ಕೇಸು ಕೂಡ ನಡೆಯಲಿಕ್ಕಿದೆ. ನಮ್ಮ ಕಾನೂನಿನ ಒಟ್ಟು ಪರ್ಯಟನ ಪ್ರಯಾಣ, ಅದರ ರಿದಮ್ಮು ನಮಗೆ ನಿಮಗೆ ಗೊತ್ತಿಲ್ಲದೆ ಇದ್ದದ್ದೇನೂ ಇಲ್ಲ. ಹಾಗಾದರೆ ಯಾವ ಲೆವೆಲ್ಲಿಗೆ Siddaramaiah ನವರು ಇವರಿಗೆ ಫೀಸನ್ನು ಕೊಡಬೇಕಾಗತ್ತೆ ಅಂತ ನೀವು ಊಹಿಸಿ. ಅದಕ್ಕಾಗಿಯೇ ನಾನು ಕೇಳಿದ್ದು, Siddaramaiah ನವರೇ ಎಲ್ಲಿಂದ ಕೊಡ್ತೀರಿ, ಯಾರ ಜೇಬಿಂದ ಕೊಡ್ತೀರಿ, ಯಾರ ಅಕೌಂಟಿಂದ ಕೊಡ್ತೀರಿ ಅನ್ನೋದನ್ನು ಸ್ಪಷ್ಟ ಮಾಡಿ ಅಂತ ಹೇಳಿದ್ದು ಇದೇ ಕಾರಣಕ್ಕಾಗಿ. ಹಾಗೆಯೇ ಇದೇ ಅಭಿಷೇಕ್ ಮನು ಸಿಂಘ್ವಿ ಅವರ ಒಂದು ಚರ ಮತ್ತು ಚಿರಾಸ್ತಿ ಇತ್ಯಾದಿ ಇತ್ಯಾದಿ, ಇವರು ಯಾವ ದೊಡ್ಡ ದೊಣ್ಣೆ ನಾಯಕ, ಇವರ ಲಾಯರ್ಗಿರಿಯಿಂದ ಇವರು ಏನೇನೆಲ್ಲ ಸಾಧಿಸಿದ್ದಾರೆ, ಇವರ ಒಟ್ಟು ಘೋಷಿತ, ಯಾಕೆಂದರೆ ಕಳೆದ ಬಾರಿ ಹಿಮಾಚಲ ಪ್ರದೇಶದ CONGRESS ಸರ್ಕಾರದ ಮೂಲಕ ರಾಜ್ಯಸಭಾ ಸದಸ್ಯರಾಗಿ ಇವರು ಅಲ್ಲಿ ಆಯ್ಕೆ ಆಗುವ ಸಂದರ್ಭದಲ್ಲಿ ನಾಮಪತ್ರವನ್ನು ಸಲ್ಲಿಸುವ ಹೊತ್ತಿನಲ್ಲಿ ಅಫಿಡವಿಟನ್ನು ಕೊಟ್ಟ ಆಧಾರದಲ್ಲಿ ಅಧಿಕೃತವಾದಂಥ ಕೆಲವು ಅಂಕಿಅಂಶಗಳನ್ನು ನಿಮ್ಮೆದುರಿಡ್ತಾ ಇದ್ದೇನೆ. ಸ್ವಲ್ಪ ಹೃದಯದ ಮೇಲೆ ಕೈ ಇಟ್ಟುಕೊಂಡು ನನ್ನ ಮುಂದಿನ ಮಾತನ್ನು ನೀವು ಕೇಳಬೇಕು ಅಂತ ಅಪೇಕ್ಷೆ ಪಡ್ತೇನೆ. ಯಾಕೆಂದರೆ ಇತ್ತೀಚೆಗೆ ಸಣ್ಣ ಸಣ್ಣ ಆಘಾತಗಳಿಗೂ ಹೃದಯಾಘಾತ ಆಗುವಂಥ ಸಣ್ಣ ಸಣ್ಣ ವಯಸ್ಸಿನಿಂದ ಮತ್ತು ವೃದ್ಧರವರೆಗೂ ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಈ ಅಂಕಿಅಂಶ ಅಷ್ಟು ಭಯಾನಕವಾಗಿದೆ. ಆ ಹೊತ್ತಿನಲ್ಲಿ ನಮ್ಮಲ್ಲಿ ಒಂದು ಮಾತು ನಿಮ್ಗೆ ಗೊತ್ತು, ಘೋಷಿಸುವ ಚರ ಮತ್ತು ಚಿರಾಸ್ತಿ ಎಷ್ಟು, ಅಘೋಷಿತವಾಗಿರುವಂಥ ಬ್ಲ್ಯಾಕ್ ಮನಿ ಎಷ್ಟು, ಮತ್ತು ಆಸ್ತಿಪಾಸ್ತಿಗಳೆಷ್ಟು, ಬೇನಾಮಿ ಎಷ್ಟು, ಇವೆಲ್ಲ ನಿಮಗೆ ನಾನು ಹೇಳಬೇಕಾದ ಅಗತ್ಯ ಇಲ್ಲ. ಲಾಯರ್ ಆಗಿ ಅವರು ಘೋಷಿಸಿದ ಆ ಮೊತ್ತ ಎಷ್ಟು ಅಂತಂದರೆ ಸಾವಿರದ ಎಂಟುನೂರ ಎಪ್ಪತ್ತೆರಡು ಕೋಟಿ. ನೆನಪಿಡಿ, ಸಾವಿರದ ಎಂಟುನೂರ ಎಪ್ಪತ್ತೆರಡು ಕೋಟಿ ಘೋಷಿಸಿದ್ದು ಅಭಿಷೇಕ್ ಮನು ಸಿಂಘ್ವಿ. ಅರ್ಧ ಕೆ ಜಿ ಚಿನ್ನ, ಅರವತ್ತು ಕೆ ಜಿ ಬೆಳ್ಳಿ, ಇದು ಯಾರ ಹೆಸರಲ್ಲಿ? ಮನು ಸಿಂಘ್ವಿ ಅವರ ಹೆಸರಲ್ಲಿ. ಇನ್ನು ಪತ್ನಿಯವರ ಹೆಸರಲ್ಲಿ ಏಳುವರೆ ಕೆ ಜಿ ಚಿನ್ನ, ನಲವತ್ತು ಕೆ ಜಿ ಬೆಳ್ಳಿ. ಲೆಕ್ಕ ಹಾಕಿ.
ಆಮೇಲೆ ಕ್ಯಾಶ್ ಅಂತೂ ಲಕ್ಷ ಲಕ್ಷಗಳಲ್ಲಿದೆ, ಅದನ್ನು ಘೋಷಿಸಿದ್ದಾರೆ. ಇನ್ನು ಕಾರ್ಗಳು, ಒಂದು ಮರ್ಸಿಡೀಸ್ ಬೆಂಜ್, ಒಂದು ಕಿಯಾ, ಒಂದು ಫಾರ್ಚುನರ್, ಒಂದು ಟೊಯೋಟಾ ಕ್ಯಾಬ್ ಇದೆ. ಇದರ ಮೌಲ್ಯವೇ ಹೆಚ್ಚು ಕಮ್ಮಿ ಆರರಿಂದ ಏಳು ಕೋಟಿ ಆಗತ್ತೆ, ನೆನಪಿಡಿ. ಇನ್ನು ನಾಲ್ಕು ಕೋಟಿ ಮೌಲ್ಯದ ಕೃಷಿ ಭೂಮಿ ಇದೆ ಅವರಿಗೆ. ಇದಕ್ಕಿಂತ ಹೆಚ್ಚಿನ ಮೌಲ್ಯದ ಕೃಷಿಯೇತರ ಭೂಮಿಯೂ ಇದೆ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ, ಆಯ್ತಾ. ಇನ್ನು ಪಿ ಎಫ್ ಖಾತೆಯಲ್ಲಿ ಎಪ್ಪತ್ತಾರು ಲಕ್ಷ ಇಟ್ಟಿದ್ದಾರೆ. ಸ್ಟಾಕ್ ಮಾರ್ಕೆಟು, ಮ್ಯೂಚುವಲ್ ಫಂಡು, ಅದರಲ್ಲಿ ಕೋಟಿ ಕೋಟಿಗಳನ್ನು ಇನ್ವೆಸ್ಟ್ ಮಾಡಿದ್ದಾರೆ, ಅದನ್ನು ಲೆಕ್ಕ ಕೊಟ್ಟಿದ್ದಾರೆ. ಇನ್ನು ಅವರ ವಸತಿಯ ಆಸ್ತಿ, ಕೇವಲ ಅವರ ವಸತಿಯ ಆಸ್ತಿ ಅವರು ಘೋಷಿಸಿದ್ದು ನಾನೂರ ಹದಿನೈದು ಕೋಟಿ. ಇದೇ abhishek manu singhvi. ಪತ್ನಿ ಚಿನ್ನದ ಬೆಲೆಯೇ, ಅವರ ಹತ್ರ ಇರುವಂಥ ಏಳುವರೆ ಕೆ ಜಿ ಏನು ಚಿನ್ನ ಇದೆ, ಅದರ ಬೆಲೆಯೇ ಕೇವಲ ಐವತ್ತೈದು ಕೋಟಿ. ಎಲ್ಲಿಂದ ಅಂತ ಅವರು ಅದಕ್ಕೆ ಹೇಳ್ತಾರೆ, ವಕೀಲಿಕೆಯಿಂದ ದುಡ್ಡು, ಸಂಸ ಸಂಸದನಾದಂಥ ನನ್ನ ನನ್ನ ವೇತನ, ಸಂಸದರಿಗೆ ಎಷ್ಟು ವೇತನ ಕೊಡ್ತಾರೆ, ಈ ಕೋಟಿಗಟ್ಟಲೆ ಲೆಕ್ಕದಲ್ಲೆಲ್ಲ ಅದು ಬರ್ತದ ಇಲ್ವಾ ಅನ್ನೋದು ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಶೇರ್ ಮಾರ್ಕೆಟು ಮತ್ತು ಪತ್ನಿ ಕೂಡ ಖ್ಯಾತ ಗಾಯಕಿ, ಅವರು ದುಡಿಮೆ ದುಡಿತಾರೆ, ಆದ್ದರಿಂದ ನಮಗೆ ಇಷ್ಟು ನಮ್ಮ ಮೌಲ್ಯ ಅಂತ ಅವ್ರು ಹೇಳಿದ್ದಾರೆ. ಕೇಜ್ರಿವಾಲ್ ಕೇಸಲ್ಲಿ ಒಂದೂವರೆ ವರ್ಷದಲ್ಲಿ ಕೊಟ್ಟದ್ದು ಇಪ್ಪತ್ತೆರಡು ಕೋಟಿ, ನಾನು ನಿಮ್ಗೆ ಹೇಳಿದ್ದೇನೆ. ಎರಡು ಸಾವಿರದ ಹದಿನಾರರಲ್ಲಿ ಇನ್ನೊಂದು ಸಣ್ಣ ತಮಾಷೆಯ ಘಟನೆ ಹೇಳಿ ನಾನಿದನ್ನು ಕೊನೆ ಮಾಡ್ತೇನೆ. ಅಂದರೆ ಈ ನಮ್ಮ Siddaramaiah ನವರು ಅಹಿಂದ ನಾಯಕ, ಸಮಾಜವಾದಿ Siddaramaiah ನವರು ಬಡವರ ಬಂಧು, ಎಂಥ ಲಾಯರನ್ನು ಹಿಡ್ಕೊಬಂದಿದ್ದಾರೆ, ಅವರ ಲಾ ಲಾಯರ್ ಫೀಸ್ ಎಷ್ಟು, ಅವರು ಯಾವ ರೀತಿ Siddaramaiah ನವರಿಂದ ಪೀಕಿಸ್ತಾರೆ, ಈ ದುಬಾರಿಯ ಒಟ್ಟು ಗ್ರೇಡ್ ಎಷ್ಟು, ಅದನ್ನು ನಿಮ್ಮ ಎದುರು ನಾನು ಇಡಬೇಕಿತ್ತು. ಯಾಕೆಂತಂದರೆ ಜನರ ದುಡ್ಡು, ನಮ್ಮ ನಿಮ್ಮ ದುಡ್ಡು. ದೇವರಣೆಗೂ ಹೇಳ್ತೇನೆ ನಾನು, Siddaramaiah ನವರು ಅವರ ಜೇಬಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮೂವತ್ತು ಲಕ್ಷ ಲೋನ್ ಮಾಡಿ ಮನೆ ಕಟ್ಟಿದ್ದನ್ನೇ ಮಾರಾಟ ಮಾಡಿದ್ದಾರೆ ಪಾಪ ಅವರು, ಸಾಲ ತೀರಿಸ್ಲಿಕ್ಕಾಗ್ದೇನೆ. ಹದಿನಾಲ್ಕು ಸೈಟಿಗೆ ಅರವತ್ತೆರಡು ಕೋಟಿ ಕೊಟ್ಟು ಕೋಟಿ ಕೊಟ್ಬಿಡಿ, ನಾನು ಸೈಟ್ ಕೊಟ್ಬಿಡ್ತೇನೆ ಅಂತ ಭಾಳ ಸಿಂಪಲ್ ಆಗಿ ಒಬ್ಬ ಮುಖ್ಯಮಂತ್ರಿಯಾಗಿ ಪಬ್ಲಿಕ್ನಲ್ಲಿ ಮಾತಾಡುವಂಥ ಧೈರ್ಯ ಯಾರಿಗಾರು ಇದ್ದರೆ ಅದು Siddaramaiah ನವ್ರಿಗೆ ಮಾತ್ರ. ಪಾಪ ನಮ್ಮ ಮೋದಿಯವ್ರಿಗೂ ಅದಿಲ್ಲ. ಅಂಥ ಒಬ್ಬ Siddaramaiah ನವರು, ಸಮಾಜವಾದಿ Siddaramaiah ನವರು ಮನು ಸಿಂಘ್ವಿಯನ್ನು ಕರ್ಕೊಬಂದಿದ್ದಾರೆ. ಅವರು ಯಾವ ಲೆವೆಲ್ಲಿನವರು ಅನ್ನೋದನ್ನು ನಿಮಗೆ ನಾನು ಒಂದು ಚಿತ್ರಣ ಕೊಡುವ ಪ್ರಯತ್ನ ಮಾಡಿದೆ. ಒಂದೂವರೆ ವರ್ಷದಲ್ಲಿ ಕೇಜ್ರಿವಾಲಿಂದ ಇಪ್ಪತ್ತೆರಡು ಕೋಟಿ ಪೀಕಿಸಿದಂಥ ಇದೇ ಮನು ಸಿಂಘ್ವಿ ಅವರ ರೇಟು ಕೇಜ್ರಿವಾಲ್ಗಿಂತ Siddaramaiah ನವರ ಪ್ರಶ್ನೆ ಬಂದಾಗ ಇನ್ನಿಷ್ಟು ಜಾಸ್ತಿ ಆಗತ್ತೆ. ಯಾಕೆ ಹೇಳಿ? ದೆಹಲಿಯಿಂದ ಬರಬೇಕು, ಸಪ್ರೇಟ್ ಫ್ಲೈಟು, ಇಲ್ಲಿ ಮತ್ತೆ ಸ್ಟಾರ್ ಹೋಟೆಲ್ ವಸತಿ, ಪ್ರತಿಷ್ಠಿತ ಕೇಸು, Siddaramaiah ನವರ ರಾಜಕೀಯ ಭವಿಷ್ಯದ ಅಳಿವು ಉಳಿವಿನ ಕೇಸು. ಹಾಗಾಗಿ ಈ ಕೇಸಿಗೆ ಇನ್ನಿಷ್ಟು ವಜನ್ ಜಾಸ್ತಿ. ಆದ್ದರಿಂದ ನಿಮ್ಮ ಎದುರಿಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರರಲ್ಲಿ ಇದೇ abhishek manu singhvi ಅವರಿಗೆ I T department ನೀವು ಸರಿಯಾದ ರೀತಿಯಲ್ಲಿ ಆದಾಯದ ವಿವರಗಳನ್ನು ಸಲ್ಲಿಸಿಲ್ಲ ಅನ್ನುವ ಕಾರಣಕ್ಕಾಗಿ ದಂಡವನ್ನು ಹಾಕ್ತಾರೆ. ನೀವು ಊಹಿಸಿ ದಂಡ ಎಷ್ಟು ಹಾಕಿರ್ಬೋದು ಅಂತ. ಅಂದರೆ ದಂಡದ ಮೊತ್ತದ ಮೇಲೇನೆ ಇವರ ದುಬಾರಿತನವನ್ನು ನೀವು ಅಳೆಯಬಹುದು. ಅವರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಹಾಕಿದ ದಂಡದ ಮೊತ್ತ ಕೇವಲ ಐವತ್ತೇಳು ಕೋಟಿ. ಅದಕ್ಕಾಗಿ ನಾನು ಹೇಳಿದ್ದು, ಹೃದಯದ ಮೇಲೆ ಕೈ ಇಟ್ಟುಕೊಂಡು ಸಾವಧಾನದಿಂದ ಕೇಳಿ. ನಮ್ಮ Siddaramaiah ನವರ ಬಡವರ ಬಂಧು Siddaramaiah ನವರ ವಕೀಲರು ಕಡಿಮೆಯವರೇನಲ್ಲ. ಇಷ್ಟಾಗಿಯೂ ಇಷ್ಟಾಗಿಯೂ ಇವರು ಗೆಲ್ ಗೆದ್ದಂಥ ಕೇಸ್ ಎಷ್ಟಿದೆ ಅಂತ ಲೆಕ್ಕ ಹಾಕಿದರೆ ಅದು ನಿಗ್ಲಿಜೇಬಲ್. ಸೋತದ್ದೇ ಪರ್ವತಾಕಾರವಾಗಿದೆ. ಕಪಿಲ್ ಸಿಬ್ಬಲ್ ಇವರ ಅಣ್ಣತಮ್ಮ. ಸೋಲಿನ ಸರ್ದಾರರೇ ನಂಬರ್ ಒನ್ ಲಾಯರ್ ಆಗೋದಿದ್ರೆ ಇವರಿಬ್ಬರು ಮಾತ್ರ ಈ ದೇಶದಲ್ಲಿ. ಅಂಥವರ ಕಾಲುಗಳನ್ನೇ ಇಂಡಿ ಕೂಟದ ಪ್ರತಿಯೊಬ್ಬರು ಹಿಡಿತಾರೆ. ಪ್ರತಿಯೊಬ್ಬರಿಗೂ ಇವರಿಬ್ಬರಲ್ಲಿ ಒಬ್ಬರು ಬೇಕು. ಅದು ಏನು ಮೋಡಿ ಮಾಡಿದ್ದಾರೋ ಏನು ಕಥೆಯೋ ನನಗೆ ಗೊತ್ತಿಲ್ಲ. ಅಥವಾ ಈ ಭ್ರಷ್ಟಾಚಾರಿ ರಾಜಕಾರಣಿಗಳ ಹತ್ರ ಇರುವ ಕಪ್ಪು ಹಣ ಏನಿದೆ, ಹಡಬೆ ದುಡ್ಡು, ಆ ದುಡ್ಡುಗೆ ಯಾವುದೇ ಲೆಕ್ಕಾಚಾರ ಇಲ್ಲ. ಅದರ ಕೊಡುವಾಗಿ ಇವರಿಗೆ ಬೇಸರವೂ ಆಗುವುದಿಲ್ಲ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಜನರ ದುಡ್ಡು, ಕದ್ದ ದುಡ್ಡು, ಭ್ರಷ್ಟಾಚಾರದ ದುಡ್ಡು, ಗೋಣಿಚೀಲದಲ್ಲಿದ್ದ ದುಡ್ಡು, ಪೈಪ್ಗಳಲ್ಲಿದ್ದ ದುಡ್ಡು, ಯಾಕೆ ಹೇಳಿ ಲೆಕ್ಕಾಚಾರ? ಆದ್ರಿಂದ ಬಹುಶಃ ಅದರ ಒಂದು ದುರುಪಯೋಗವೋ ಉಪಯೋಗವನ್ನು ಪಡ್ಕೊಳ್ಳುವ ಕೆಲಸವನ್ನ ಈ ಇಬ್ಬರು ದೇಶದ್ರೋಹಿಗಳು ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಇವರೆಲ್ಲ ಮಾಡಿದ ಕೇಸುಗಳು, ತೆಗೆದುಕೊಂಡ ಕೇಸುಗಳು, ವಾದಿಸಿದ ಕೇಸುಗಳು ಎಲ್ಲ ದೇಶ ವಿರೋಧಿ ಕೇಸುಗಳೇ, ಜನ ವಿರೋಧಿ ಕೇಸುಗಳೇ, ಸಂವಿಧಾನ ವಿರೋಧಿ ಕೇಸುಗಳೇ. ಆದರೂ ಕೂಡ ಸಂವಿಧಾನ ರಕ್ಷಣೆ ಮಾಡುವವರು ನಾವು ಅನ್ನುವಂಥ ಇಂಡಿ ಕೂಟದ ಪ್ರಮುಖ ಸದಸ್ಯರು, CONGRESSಿನ ಅಜೀವ ಸದಸ್ಯರು, ಮತ್ತೆ CONGRESSಿನ ಎಲ್ಲ ದೇಶ ರಕ್ಷಿಸುವ, ಸಂವಿಧಾನ ರಕ್ಷಿಸುವ, ಪ್ರಜಾತಂತ್ರ ರಕ್ಷಿಸುವ ಎಲ್ಲ ಮಹಾ ಕಾರ್ಯಗಳಲ್ಲಿ ಇವರೇ ಪೂಜಾರಿಗಳು, ಕೈಂಕರ್ಯವನ್ನು ಮಾಡುವವರು.
ಎಂಥ ದುರಂತ, ಎಂಥ ವಿರೋಧಾಭಾಸ ನೋಡಿ. ಕನ್ನಡದ ಭಾಷೆ, ಕನ್ನಡದ ಲಾಯರ್ಗಳು, ಕನ್ನಡದ ನೆಲ ಇತ್ಯಾದಿಗಳೆಲ್ಲರ ಮ ಒಂದು ಅವಮಾನ ಮಾಡಿ ಹಿಂದಿಯ ಈ ಬಾಬುಗಳನ್ನು ಕರ್ಕೊಬಂದು ತನ್ನ ಕೇಸನ್ನು ನಡೆಸ್ತಾ ಇರುವಂಥ Siddaramaiah ನವರೇ, ನೀವು ಎಷ್ಟು ಕನ್ನಡದ ವಾದಿಗಳು, ಕನ್ನಡದ ನೆಲದ ನಮ್ಮ ಲಾಯರ್ಗಳ ಪ್ರತಿಷ್ಠೆಯನ್ನು ಕಾಪಾಡುವವರು. ಏನು ಕತೆ? ಇಂಥ ದುಬಾರಿ ಲಾಯರನ್ನು ತಂದು ಸಾಕುವುದಕ್ಕೆ ನಿಮ್ಮತ್ತಿರುವ ಹಣದ ಖಜಾನೆ ಎಲ್ಲಿದೆ? ಅಥವಾ ನಮ್ಮ ಖಜಾನೆಗೆ ಕೈ ಹಾಕ್ತಿರೋ? ಈಗಲಾದರೂ ನೀವು ಜನರ ಎದುರು ಈ ಮೂಲವನ್ನು ತೆರೆದಿಡುವಂಥ ತುರ್ತು ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಆ ಲಾಯರ್ಗಿರಿ ಮಾಡುವಂಥ abhishek manu singhvi ಆರ್ ಕಪಿಲ್ ಸಿಬ್ಬಲ್ ಯಾವ ರೀತಿಯ ದುಬಾರಿ ಲಾಯರ್ಗಳು ಅನ್ನೋದನ್ನು ನಿಮ್ಮೆದುರು ಇಟ್ಟಿದ್ದೇನೆ. ಜನರೇ, ನೀವೇ ತೀರ್ಮಾನಿಸಬೇಕಾದದ್ದು. ನಮಸ್ತೆ.